ಇವತ್ತು ನನ್ನ ಕ್ಯಾಮ್ರಾ ಫಿಟ್ ಮಾಡ್ಕೊ ಬಂದಿಲ್ಲ. ಛೇ, ಕ್ಯಾಮ್ರಾ ಫಿಟ್ ಮಾಡ್ಕೊಂಡ್ ಬಂದಿರೋ ಸಖತ್ತಾಗಿರೋ ವ್ಯೂ ಸಿಕ್ಕದೆ ಇವತ್ತು. Just miss. So ಏನು ಇಲ್ಲ, ಸಿಂಪಲ್ ನೋಡಿ. ಕರಿ ಕೋತಿ ಬಿಳಿ ಕೋತಿ ಎರಡುವೆ ಒಂದಕ್ಕೊಂದು ಮೀಟಿಂಗ್ ಇಳಿದ್ಬಿಟ್ಟಿದ್ವು. ಸಖತ್ತಾಗಿತ್ತಪ್ಪ ವ್ಯೂ. ನೋಡಿ ಇಲ್ಲೆಲ್ಲ ನೋಡಿ, ನಮ್ಮ ಬಿಳಿ ಕೋತಿ ಕರಿ ಕೋತಿ ಎರಡಕ್ಕೂ ಒಂದಕ್ಕೊಂದು. ನೋಡಿ ಹೋಯ್ತದ ಹೋಯ್ತದ ನೋಡಿ, ಅಲ್ಲಿ ನೋಡಿ, ನೋಡ್ಕೊಳ್ಳಿ. ಹಾಂ ಹಾಂ ನೋಡಿ ಅಲ್ಲಿ. ಹಾಂ ಹಾಂ ವಾವ್, ನೈಸ್ ನೈಸ್. ಅಲ್ಲಿ ನೋಡ್ರಿ, ವಾವ್ ಬ್ಯೂಟಿಫುಲ್. ನೋಡಿ ಅಲ್ಲಿ ನೋಡಿ, ಆ ಕಪ್ಪು ಕೋತಿ ಜೊತೆ ಸಖತ್ತಾಗೆ ಒಂಥರ ಎಂಟರ್ಟೈನ್ಮೆಂಟ್ ಮಾಡ್ತವೆ, ಆಟ ಆಡ್ತವೆ. ಹೋಗಿ ಅದ್ರ ಮೇಲೆ ಹತ್ಕೊಳ್ಳೋದು, ಕೂತ್ಕೊಳ್ಳೋದು. ಅಲ್ಲಿ ನೋಡ್ರಿ, ಹಾಂ ಸೂಪರ್ ಸೂಪರ್. ಸೊ ಆ ಕಪ್ಪು ಕೋತಿನ ಇವತ್ತು ಒಳ್ಳೆ ವ್ಯೂ ಸಿಗುತ್ತೆ, ವೆಯ್ಟ್ ಮಾಡಿ ನೋಡಿ. ಬೇಡ ಹೆಂಗ್ ಆಡ್ತವೆ. ಹಾಂ, ಇದೆಲ್ಲ ಹೊರ್ಟೋಯ್ತಲ್ಲ. ಓ ಅಲ್ಲಾಡ್ತದ ಗುರು. ಛೇ, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಒಳ್ಳೆ ವ್ಯೂ ಸಿಕ್ಕಿತ್ತು, ಜಸ್ಟ್ ಮಿಸ್ಸು. ಅಂದ್ರೆ ಈ ಕಪ್ಪು ಕೋತಿ ಏನಿದೆ ಅದ್ರ ಮೇಲೆ ಈ ಬಿಳಿ ಕೋತಿ ಕೂತಿತ್ತು ಮೇಲ್ಗಡೆ, ಅದ್ರ ತಲೆನ ಹಿಡ್ಕೊಂಡು ಆಟ ಆಡ್ತಾ ಇತ್ತು. ಈ ತರ ಮರಿ ಒಂದು ಸೂಪರ್ ಆಗಿತ್ತು, ಒಂದು ಒಳ್ಳೆ ಚೆನ್ನಾಗಿತ್ತು ಎಂಟರ್ಟೈನ್ಮೆಂಟು. ಅದೆಲ್ಲ ಹೊರಟೋಗಿದೆ ಕಪ್ಪುದು, ಅದೆಲ್ಲ ಓಡ್ಬಿಡ್ತು ನಾನು ನೋಡಿ. ಸೊ ಒಳ್ಳೆ ವ್ಯೂ ಇತ್ತು, ಜಸ್ಟ್ ಮಿಸ್ಸು. ಹೋಗ್ಯಾನೆ ಸೂಪರ್. ಅಯ್ಯೋ ಛ, ನಗು ಬರ್ತದೆ ಅಪ್ಪ, ನಗು ಬರ್ತದೆ. ಅಲ್ಲಿಂದ ಉಗಿ ಹಾಕೊಂಬತ್ತವ್ರೆ. ಸೊ ನಾನೊಂದ್ಸಲ ಉಗಿಯೇನೆ ಅನ್ಬಿಟ್ಟೆ. ನಾನು ಆಗಾಗ ಹೇಳ್ತಾ ಇರ್ತೀನಿ, ದೈವ ಸಂಕುಲಗಳು ಎಲ್ಲಿದೆ ಅಲ್ಲಿ ಈ ತಾರೆ ಮರ, ಹಾಗೆ ಗಣಗಲೆ ಮರ ಇವೆಲ್ಲ ಇರ್ತವೆ ಅಂತ. ಹಾಗೆ ನಾವು ನಮ್ಮ ಶನಿ ಮಹಾತ್ಮ ದೇವಸ್ಥಾನದಲ್ಲಿ ಗಣಗಲೆ ಮರವನ್ನ ಕಾಣಬಹುದು. ಓ, ಇದೇನೋ ಕಾಮಗಾರಿಯ, ಏನಿದು ಕತೆ? ಓ, ನೀರೆಲ್ಲ ಇಳಗಿಸ್ತಾವ್ರೆ. ಟೈರ್ ಬಸ್ಟ್ ನೋಡಪ್ಪ, ಎಲ್ಲೋಗಿ ವಾಹನ ಚಲಿಸವ್ರೆ. ಈ ಕಾಡಲ್ಲಿ ನಾಯಿಗೇನ್ ಕೆಲ್ಸ? ಊರಲ್ಲೇ ಅದು ಇದು ತಿನ್ಕೊಂಡಿರೋದು ಬಿಟ್ಟು ಇಲ್ಲಿಗೆ ಬಂದದಲ್ಲ. ಎತ್ತಿನ ಗಾಡಿಯ ಮೂಲಕ.
ಮಾದಪ್ಪನ ಸನ್ನಿಧಿಗೆ ಎತ್ತಿನ ಗಾಡಿಯ ಮೂಲಕ ಭಕ್ತಾದಿಗಳ ಆಗಮನ. ನೋಡಿ, ಈ ರೀತಿ ರಸ್ತೆಯನ್ನ ದಾಟ್ತವೆ ಕೋತಿಗಳು ಜೋಪಾನ. ನೋಡಿ, ಪ್ಲಾಸ್ಟಿಕ್ ನೋಡಿ, ಇದಕ್ಕೆ ಹಾಕ್ಬೇಡಿ ಅಂತ ಹೇಳೋದು. ಓ, ಎಲ್ಲ ಓಡ್ತವೆ, ಬಹುಶಃ ಯಾವ್ದೋ ಪ್ರಾಣಿ ಬಂದಿರ್ಬೇಕು. ಓ, ಯಾಕೆ ಇವತ್ತು ನಮ್ಮ ತಮಿಳ್ನಾಡು ವಾಹನ ಸಹ ತಿರುಗಿಸಕ್ಕಾಗ್ತಾ ಇಲ್ಲ. ಹೌದೌದು, ಹಿಂದ್ಗಡೆ ಬಂದ್ಬಿಡ್ತು ಸರ್. ಅಂದ್ರೆ ಈ ಜಾಗ ಇರೋದು ಹಂಗೆ, ಏನ್ ಮಾಡೋದು.